ನಡೀರಿ, ರೈಟ್ ತಗೊಂಡು ನಡೀರಿ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇವತ್ತಿನ ಒಂದು ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಸೊ ನೋಡ್ತಾ ಇದ್ದೀರಾ, ಇವತ್ತು ಬಂದು ಶನಿವಾರ. ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಈಗ ಬಂದು ನಾನು ರೆಗ್ಯುಲರಾಗಿ ಶನಿವಾರ ಬರುವಂಥ ಶನಿದೇವ್ರ ದೇವಸ್ಥಾನಕ್ಕೆ ಬಂದಿದ್ದೆ. ಅಲ್ಲಿ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡಾದಮೇಲೆ ಇಲ್ಲಿ ಸ್ವಲ್ಪ ನಂದು ಬ್ಲೌಸು ಸ್ಟಿಚಿಗೆ ಕೊಟ್ಟಿದ್ದೆ. ಅವರು ಸ್ವಲ್ಪ ಸೈಜು ದೊಡ್ಡದು ಚಿಕ್ಕದು ಮಾಡಿಬಿಟ್ಟಿದ್ರು. ಸೊ ಹಂಗಾಗಿ ಅದನ್ನು ಸ್ವಲ್ಪ ಆಲ್ಟ್ರೇಷನ್ಗೆ ಕೊಟ್ಟಿದ್ದೆ. ಅದು ರೆಡಿಯಾಗಿದೆಯಾ ಕೇಳ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ರೆಡಿಯಾಗಿತ್ತು, ಸರಿ ಅಂತ ಇಸ್ಕೊಂಡು ಕೂಡ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಒಂದು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಒಂದು ಮೈಸೂರು ಸಿಲ್ಕ್ ಸ್ಯಾರಿದು ವರ್ಕಿಂಗ್ ಬ್ಲೌಸ್ನ ಡಿಸೈನ್ನ ತೋರಿಸಿದ್ದೆ. ಅದನ್ನು ಕೂಡ ನಾನು ಇಲ್ಲೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿದ್ದು. ತುಂಬ ಚೆನ್ನಾಗಿ ಆ್ಯಂಡ್ ಒಳ್ಳೆ ಪ್ರೈಸಿಗೇ ಮಾಡಿಕೊಟ್ರು. ಸರಿ ಅಂತೇಳಿ ಇದನ್ನು ಈಸ್ಕೊಂಡು ಇವಾಗ ಮನೆ ಕಡೆ ಹೊರಡಬೇಕು. ಮನೆ ಕಡೆ ಹೊರಟ ಮೇಲೆ ನೆಕ್ಸ್ಟ್ ಪ್ಲ್ಯಾನ್ ಇರೋದೇ ನೈಟ್ ಲೈಟಿಂಗ್ಸ್ಗೆ ಹೋಗೋಣ ಅಂತ. ಇವತ್ತಿನ ಒಂದು ಈವ್ನಿಂಗ್ ಆ್ಯಂಡ್ ನೈಟ್ ಎಲ್ಲ ಹೆಂಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಯಾವ ರೀತಿನಲ್ಲಿ ಇರುತ್ತೆ, ಯಾವ ರೀತಿನಲ್ಲೆಲ್ಲ ಸುತ್ತಾಕೊಂಡು ಬರ್ತೀವಿ, ಅದನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಇವಾಗ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಂದು ಕಾಫಿ ಮಾಡ್ಕೊಡ್ತಾ ಇದ್ದೀನಿ. ಕಾಫಿ ಟೈಮ್ ಆಲೆ ಇನ್ನೇನು ಹತ್ತತ್ರ ಇನ್ನೊಂದು ಫೈವ್ ಮಿನಿಟ್ಸ್ ಸಿಕ್ಸ್ ತರ್ಟಿ ಆಗ್ತಾ ಬಂತು. ಗಂಧದ ಮೇಲೆಲ್ಲ ಹರಿದ್ಬಿಟ್ಟೈತೆ ಕಪ್ಪು. ಸೊ ಇವಾಗ ನಾವು ಮತ್ತೆ ರೆಡಿಯಾಗಿ ಲೈಟಿಂಗ್ಸ್ ನೋಡೋದಕ್ಕೆ ಹೊರಟ್ವಿ. ನಾನು, ನಮ್ಮ ಪತಿದೇವರು, ನನ್ನ ಚಿಕ್ಕ ಮಗನ ಕರ್ಕೊಂಡು ಹೋಗ್ತಾ ಇದ್ದೀವಿ ಲೈಟಿಂಗ್ಸ್ ನೋಡೋದಕ್ಕೆ. ಪಿಕಾಕು ಡಿಸೈನ್ ಎಲ್ಲ ಮಾಡಿದ್ದಾರಲ್ಲ, ಅದನ್ನು ನೋಡಬೇಕು ಅಂತ ತುಂಬ ಅಂದರೆ ತುಂಬಾ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ ಹೆಂಗಿರುತ್ತೆ ಅಂತ. ಫೋನಲ್ಲಿ, ಇನ್ಸ್ಟಾದಲ್ಲಿ ಎಲ್ಲ ನೋಡಿ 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 ನೋಡಬೇಕು ಅನ್ನಿಸ್ಬಿಟ್ಟೈತೆ. ಓಕೆ,
ಈ ಮನುಷ್ಯರಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಆಯ್ತು.
ಇಲ್ಲಿದೆಲ್ಲ ಸರ್ಕಲ್ದೆಲ್ಲ ಆನೆ ಮಾಡಿಲ್ಲ.
ಇವಾಗ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಇನ್ನೇನು ನಾವು ಸಿಟಿ ಒಳಗಡೆ ಬಂದ್ವಿ ಅಂತ ಹೇಳ್ಬೋದು. ಆಲ್ರೆಡಿ ನಾನು ಆವಾಗಲೇ ಹೇಳ್ದಂಗೆ ಟೈಮಿಂಗ್ಸು ನಾವು ಹೊರಟಾಗ ಫೋ ಸಿಕ್ಸ್ ಫಾರ್ಟಿ ಫೈವ್ ಫಿಫ್ಟಿ ಈ ಥರ ಆಯಿತು. ಬಂದ್ವಿ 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 ಒಂದು ಅರ್ಧ ದಾರಿ ಬರೋ ತನಕನೂ ಲೈಟಿಂಗ್ಸೇ ಆನ್ ಆಗಲಿಲ್ಲ. ಸಿಕ್ಸಿಗೆ ಆನ್ ಮಾಡಬೇಕಾಗಿರೋದು ಸೆವೆನ್ ಓ ಕ್ಲಾಕ್ ಆಗ್ತಾ ಬಂದ್ರೂ ಕೂಡ ಲೈಟಿಂಗ್ಸೇ ಆನ್ ಆಗಲಿಲ್ಲ. ಆವಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಇದೇನು ಅದರಲ್ಲೂ ಮೇನ್ ಆರ್ಚ್ ಏನಿರುತ್ತೆ ಮೈಸೂರು ದಸರಾಗೆ ಸ್ವಾಗತ, ಅದೇನೇ ಆನ್ ಆಗಿರಲಿಲ್ಲ. ಅದನ್ನ ನೋಡೇನೆ ಬೇಜಾರಾಯಿತು, ಇಷ್ಟೊತ್ತಾದರೂ ಲೈಟಿಂಗ್ಸ್ ಆನ್ ಮಾಡಿಲ್ವಲ್ಲ ಅಂತ ಇವ್ರಿಗೆ ಹೇಳ್ದೆ. ಏನೋ ಪ್ರಾಬ್ಲಮ್ ಆಗಿರಬೇಕು, ನೋಡ್ತಾ ಇರ್ತಾರೆ ಬಾ ಆಗ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವು. ಇನ್ನೇನು ಒಳಗಡೆ ಸಿಟಿ, ಪೂರ್ತಿ ಸಿಟಿ ಒಳಗಡೆ ಇನ್ನೇನು ಎಂಟ್ರಿ ಆಗಬೇಕು, ಅಷ್ಟೊತ್ತಿಗೆ ಲೈಟಿಂಗ್ಸ್ ಎಲ್ಲ ಆನ್ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡ್ ನೋಡಿದ್ರಿ ಅಂತ ಅನ್ಕೋತೀನಿ. ನಿಮ್ಗೂ ಕೂಡ ಈಗಷ್ಟೇ ಬಟರ್ಫ್ಲೈ ಎಲ್ಲ ತೋರಿಸ್ದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಖುಷಿ ಆಯಿತು. ಏನಪ್ಪ ಅಂತ ಹೇಳಿದ್ರೆ ಅಷ್ಟೊಂದು ಜಿಗಿ ಜಿಗಿ ಅನ್ನೋ ರೀತಿಯಲ್ಲಿ ಲೈಟಿಂಗ್ಸ್ ಏನಿರಲಿಲ್ಲ, ನಾರ್ಮಲ್ ಇದೆ ಅಂತಲೇ ಅನ್ನಿಸ್ತು. ನಾನು ಆಗಲೇ ಹೇಳ್ದಂಗೆ ನಿಮಗೆ ಈ ಸಾರಿ ಲೈಟಿಂಗ್ಸ್ಗೆ ಹೋಗುವಂಥ ಅವಶ್ಯಕತೆ ಏನಿರಲಿಲ್ಲ. ಬಟ್ ಏನಪ್ಪ ಅಂದರೆ ಅದು ಪಿಕಾಕೋದು ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ನವಿಲ್ದು, ಅದನ್ನು ನೋಡಬೇಕು ಅಂತ ಸಿಕ್ಕಾಪಟ್ಟೆ ಖುಷಿ ಆಯ್ತಾಯಿತ್ತು. ಅದು ಡೈರೆಕ್ಟಾಗಿ ಹೆಂಗಿರುತ್ತೋ ಗೊತ್ತಿಲ್ಲ, ಆದರೆ ಈ ಫೋನಲ್ಲಿ, ಇನ್ಸ್ಟಾದಲ್ಲಿ, ರೀಲ್ಸಲ್ಲಿ, ಶಾರ್ಟ್ಸಲ್ಲಿ ಎಲ್ಲ ನೋಡಿ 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 ಸಿಕ್ಕಾಪಟ್ಟೆ ಅದ್ರ ಮೇಲೆ ಕ್ರೇಜ್ ಆಯಿತು ಅಂತ ಹೇಳ್ಬೋದು. ಹೋಗಲೇಬೇಕು, ನೋಡಲೇಬೇಕು ಅನ್ನುವಷ್ಟು ಇಂಟ್ರೆಸ್ಟ್ ಹುಟ್ಬಿಡ್ತು ಅದನ್ನ ನೋಡ್ತಾ ನೋಡ್ತಾ. ಹಂಗಾಗಿ ಅದನ್ನ ನೋಡೋದಕ್ಕೆ ಅಂತಲೇ ಅವ್ರಿಗೆ ಹೇಳಿ ಕರೆಕ್ಟಾಗಿ ಅಡ್ರೆಸ್ ಎಲ್ಲ ನೋಡಿಕೊಂಡು ಇಂಥ ಅಡ್ರೆಸ್ಸಲ್ಲೇ ಅದನ್ನು ಇರಿಸಿರೋದಂತೆ ಹೋಗಲೇಬೇಕು ಅಂತ ಹೇಳಿ ಫೋರ್ಸ್ ಮಾಡಿ ಕರ್ಕೊಂಡೋದೆ. ಅದನ್ನೇ ಬೈತಾಯಿದ್ರು ಅವರು, ಈ ರಶ್ಶಲ್ಲಿ ಯಾವ ನೀ ಲೈಟಿಂಗ್ಸ್ ನೋಡೋಕೆ ಬರ್ತಾನೆ, ಈಗ ಹೋಗ್ತಾ ಇರೋ ಕಡೆ ಅಷ್ಟು ನಿಮಗೆ ಅನ್ನಿಸ್ತಾ ಇಲ್ಲ, ಆರಾಮಾಗೇ ಇದೆಯಲ್ಲ ರೋಡು ಅಂತ ಅನ್ಕೋಬೋದು. ಬಟ್ ಒಳಗಡೆ ಹೋಯ್ತಾ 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 ಸಿಕ್ಕಾಪಟ್ಟೆ ಕ್ರೌಡಾಗೋಯ್ತು. ಒಂದೊಂದು ಹೆಜ್ಜೆಗೂ ನಿಲ್ಲಿಸೋದು, ಒಂದೊಂದು ಹೆಜ್ಜೆಗೂ ನಿಲ್ಲಿಸೋದು, ಎಲ್ಲ ಕಡೆ ಸ್ಟಾಪ್ ಕೊಟ್ಟು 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 ಕಾಯೋದು ಇದೇನೇ ಆಗೋಯ್ತು. ಹಂಗೂ ಹಿಂಗೂ ಮಾಡಿ ಇನ್ನೇನು ಫೈನಲು ನವಿಲು ಹತ್ರ ಬಂದ್ವಿ ಅಂತ ಅನ್ಬೋದು. ಜೊತೆಗೆ ಏನಪ್ಪ ಅಂತ ಅಂದರೆ ಇವಾಗ ಸ್ವಲ್ಪ ಆನೆಗಳನ್ನ ವಾಕಿಂಗ್ ಕೂಡ ಮಾಡಿಸೋದಿತ್ತು, ಪ್ರಾಕ್ಟೀಸ್ ಕೊಡಬೇಕಲ್ವ, ಅದ್ರ ಜೊತೆಗೆ ಕುದುರೆಗಳಿಗೂ ಕೂಡ ಪ್ರಾಕ್ಟೀಸ್ನ ಕೊಡ್ತಾಯಿದ್ರು. ಅದನ್ನು ಕೂಡ ಸ್ವಲ್ಪ ಮುಂದೆ ಹಿಡ್ದಿದ್ದೀನಿ ನೋಡಿ, ಅದನ್ನು ಚಿಕ್ಕದಾಗಿ ಒಂದು ಕ್ಯಾಪ್ಚರ್ನ ಹಿಡಿದು ಹಾಕಿದ್ದೀನಿ. ಅವನ್ನೆಲ್ಲ ನೋಡಿದ್ದು ಆನೆ ನೋಡೋಕ್ಕಾಗಲಿಲ್ಲ. ಆನೆ ತುಂಬ ವೆಯ್ಟ್ ಮಾಡಿದ್ವಿ, ಮುಂದೆ ಕುದುರೆಗಳು ಹೋದ್ವು, ಅದ್ರ ಹಿಂದೆ ಆನೆಗಳು ಬರೋದು ಅಂತ ಹೇಳಿದ್ರು ಬನ್ನಿ ಮಂಟಪದಿಂದ. ನಾವು ವೇಟ್ ಮಾಡಿದ್ವಿ ವೇಟ್ ಮಾಡಿದ್ವಿ, ಬರಲಿಲ್ಲ. ಸೊ ಓಕೆ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೊರಟ್ವಿ. ಒಂದು ಅರ್ಧ ಕಾಲು ಗಂಟೆ ಅರ್ಧ ಗಂಟೆನೇ ನಿಂತಿದ್ದೆ ಅಂತ ಹೇಳಿ. ಈ ಟ್ರಾಫಿಕಲ್ಲಿ ವೆಹಿಕಲ್ಗಳನ್ನು ಎಲ್ಲೂ ಹಾಕೋದಕ್ಕಾಗೋದಿಲ್ವಾ, ಹಂಗಾಗಿ ಹಸ್ಬೆಂಡ್ ಏನು ಮಾಡ್ತಾಯಿದ್ರು, ನೀನು ಆ ಪಾಪನೂ ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ ಫೋಟೋ ಗಿಟೋ ತಗೊಂಡು, ನಾನು ಇಲ್ಲೇ ಗಾಡಿನ ರೌಂಡ್ ಹಾಕಿಸ್ತಾ ಇರ್ತೀನಿ ಅಂತ ಪಾಪ ಅವರು ನಮ್ಮನ್ನು ಕರ್ಕೊಂಡು ಬಂದು ಆ ಟ್ರಾಫಿಕಲ್ಲಿ ಸುತ್ತಿದ್ದೇ ಆಯಿತು. ಎಲ್ಲೂ ಇಳೀಲಿಲ್ಲ, ಒಂದು ಫೋಟೋನೂ ಕೂಡ ತಗೊಳ್ಳಿಲ್ಲ. ಆ್ಯಂಡ್ ಫೈನಲಿ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ನವಿಲು. ನವಿಲಿನಲ್ಲಿ ಲೈಟಿಂಗ್ಸ್ನ ಅರೇಂಜ್ಮೆಂಟ್ ಮಾಡಿರೋದು. ಅದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮೈಸೂರಿನ one of centre of attraction ಆಗಿತ್ತು ಈ ಸಾರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತ ಅನ್ಕೋತೀನಿ. ನನಗೂ ಕೂಡ ಪರ್ಸ್ನಲಿ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಇದೊಂದು. ನಿಂತಿದ್ದೆ, ಅದೇ ಹೇಳಿದ್ನಲ್ಲ ಆಗಲೇ, ಆನೆಗಳನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅದ್ರ ಜೊತೆಗೆ ಇದನ್ನು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ನೋಡ್ಕೊಂಡು ನಿಂತಿದ್ದೆ. ಒಂದು ಹಾಫ್ ಆನ್ ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನೋಡಿ ಇಲ್ಲಿ ಲೈಟಿಂಗ್ಸಲ್ಲಿ ಏನು ಮಾಡೋರೋ ಬಿಟ್ಟೋರೋ ಗೊತ್ತಿಲ್ಲ, ನಾ ಏನು ನಡೆದಂತೆ ನುಡಿದಿದ್ದೇವೆ, ಗೃಹಲಕ್ಷ್ಮಿ ಯೋಜನೆ, ಆಮೇಲೆ ಅದೇನು ಭಾಗ್ಯ ಜ್ಯೋತಿ, ಇದನ್ನೆಲ್ಲ ಹಾಕೊಂಡವ್ರೆ. ಅದ್ರ ಜೊತೆಗೆ ನೋಡ್ತಾ ಇರ್ಬೋದು ನೀವು. ಈಗ ಕುದುರೆ ವಾಕಿಂಗ್ ಕೂಡ ಹೋಗ್ತಾ ಇದೆ. ನುಡಿದಂತೆ ನಡೆದಿದೆ ಸರ್ಕಾರ. ಹ್ಞೂ ಎಲ್ಲೆಲ್ಲೆಲ್ಲ ಸರ್ಕಾರ ತರ್ತಾರಪ್ಪ ಅಂತ ಅಂದ್ಕೊಂಡು ಏನೋ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇದು ಬಂದು ಇರೋದು ಎಲ್ ಐ ಸಿ ಆಫೀಸ್ ಆಪೋಸಿಟ್ಟೇನೆ ಮಾಡಿರುವಂಥದ್ದು ಈ ನವಿಲೊಂದು ಲೈಟಿಂಗ್ಸ್ನ. ಸೊ ಅದನ್ನೆಲ್ಲ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಹೊರಟ್ವಿ.
ಹ್ಞೂ.
ಪಾದಾಚಾರಿಗಳು ಬೇಗ ರಸ್ತೆ ದಾಟ್ಕೊಳ್ಳಿ. ಪಾದಾಚಾರಿಗಳು ಬೇಗ ರಸ್ತೆ ದಾಟ್ಕೊಳ್ಳಿ. ಏ ನಿಲ್ಸಪ್ಪ ವ್ಯಾಗ್ನಾರು. ಪಾದಾಚಾರಿಗಳು ಬೇಗ ರಸ್ತೆ ದಾಟು.
ಆ ಕಡೆ. ಹ್ಞೂ.
ಸರಿ ಅಂತ ಹೇಳಿ ಅಲ್ಲಿ ಫೋಟೋ ಗಿಟೋ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬಂದು ಆನೆ ಅಂಬಾರಿ ಮೆರವಣಿಗೆದು ಒಂದು ಫೋಟೋಶೂಟ್ಗೆ ಅಂತ ಹೇಳಿ ಇಟ್ಟಿದ್ರು. ಅಂದರೆ ಎಕ್ಸ್ಟ್ರಾ ಫೋಟೋಸ್ ಎಲ್ಲ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾರಲ್ವ, ಅವರಿಗೆ ಅಂಬಾರಿ ರೀತಿಯಲ್ಲಿ ಮ ಅರಮನೆ ರೀತಿಯಲ್ಲೇ ಬರುವಂಥದ್ದು ಒಂದು ಸ್ಟೇಜ್ನ ರೆಡಿ ಮಾಡಿ ಅಲ್ಲಿ ಅಂಬಾರಿ ಅಂತ ಮುಂದೆಗಡೆ ಬರೆದು ಕೂಡ ಇಟ್ಟಿದ್ರು. ಅಲ್ಲಿ ನಾವೇನು ಹೋಗಿ ಫೋಟೋ ಏನು ತಗೊಳ್ಳಿಲ್ಲ, ನನಗೇನೆ ಒಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಅದಾದಮೇಲೆ ಇವಾಗ ನಾವು ಇನ್ನೇನು ಅಂದುವೆ ಗಾಂಧಿ ಸ್ಕ್ವೇರ್ ಹತ್ರ ಬಂದ್ವಿ ಅಂತ ಹೇಳ್ಬೋದು. ಗಾಂಧಿ ಸ್ಕ್ವೇರ್ಗೆ ಬರೋದಕ್ಕೂ ಕೂಡ ಒನ್ ಅವರ್ ವೇಟ್ ಮಾಡಿದ್ವಿ. ಒನ್ ಅವರ್ ಟ್ರಾಫಿಕ್ ಇತ್ತು, ನಿಲ್ಲಿಸಿದ್ರು, ನಿಂತ್ಕೊಳ್ಳಿ ಅಲ್ಲಿ ಆನೆಗಳು ಹೋಗ್ತಾ ಇದೆ, ಅವೆಲ್ಲ ಹೋಗಿ ಅರಮನೆಗೆ ರೀಚ್ ಆದಮೇಲೆ ನೀನು ನಿಮ್ಮನ್ನು ಈ ರೋಡಲ್ಲಿ ಬಿಡೋದು, ಇಲ್ಲ ಅಂದರೆ ಪಕ್ಕದ ರೋಡಲ್ಲಿ ಹೋಗಿ ಅಂತ ಹೇಳಿದ್ರು. ಪಕ್ಕದ ರೋಡಲ್ಲಿ ಖಂಡಿತವಾಗ್ಲೂ ಹೋಗೋದಕ್ಕಾಗೋದಿಲ್ಲ. ಯಾಕೆ ಅಂತ ಅಂದರೆ ಪಕ್ಕದ ರೋಡಲ್ಲಿ ಹೋಗ್ತೀವಿ ಅಂತ ಅಂದರೆ ಮತ್ತೆ ಆ ಕಡೆ ನಾವೇನು ಬಂದ್ವಿ ಆ ಕಡೆನೇ ಸುತ್ತಾಡ್ಕೊಂಡು ಬಳಸಾಡ್ಕೊಂಡು ಬರಬೇಕಾಗುತ್ತೆ. ಅದ್ರ ಬದಲು ಇಲ್ಲೇ ಒಂದು ಕಡೆ ನಿಂತ್ಕೊಂಡ್ರಾಯ್ತು ಅಂತ ಹೇಳಿ ನಿಂತಿದ್ದು.
ಬಂದ್ವಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ಗಾಂಧಿ ಸ್ಕ್ವೇರ್. ಇಲ್ಲೇನೆ ಬಂದು ಸ್ವಲ್ಪ ಚಾಟ್ಸ್ ಏನಾದರೂ ತಿನ್ಕೊಳ್ಳಿ ಫಸ್ಟು ಅಂತ ಹೇಳಿದ್ರು. ಬರುವಷ್ಟರಲ್ಲಿ ಎಂಟೂವರೆ ಆಯಿತು. ಅದಕ್ಕೆ
ಪಾ ಪಾ ಅಪ್ಪ ಅಲ್ಲಿ ಗಾಡಿ ಹತ್ರ ಹೋಯ್ತು.
ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು, ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಈ ಥರದ್ದೆಲ್ಲನೂ ತಿನ್ಕೊಂಡು ನಾವು ನೆಕ್ಸ್ಟು ಇವಾಗ ಹೊರಡ್ತಾ ಇರೋದು ಬಂದು ಪ್ಯಾಲೇಸ್ ಹತ್ರಕ್ಕೆ. ಪ್ಯಾಲೇಸ್ನ ಇಲ್ಲಿ ಇಷ್ಟೆಲ್ಲ ಲೈಟಿಂಗ್ಸ್ನೆಲ್ಲ ನೋಡಿಕೊಂಡು ಇಷ್ಟೆಲ್ಲ ಸುತ್ತಾಡಿದ್ಮೇಲೆ ಪ್ಯಾಲೇಸ್ ಹತ್ರ ಹೋಗಿ ಪ್ಯಾಲೇಸ್ ಲೈಟಿಂಗ್ಸ್ನೆಲ್ಲ ನೋಡಲಿಲ್ಲ ಅಂತ ಅಂದರೆ ಹೆಂಗೆ ಅಲ್ವಾ? ಮತ್ತು ಆನೆಗಳನ್ನು ಕೂಡ ಒಳಗಡೆನೇ ನೋ ಒಳಗಡೆ ಹೋದರೆ ಆನೆಗಳನ್ನು ಕೂಡ ನೋಡೋದಕ್ಕೆ ಸಿಗುತ್ತೆ. ರೋಡಲ್ಲಂತೂ ಸಿಗಲಿಲ್ಲ, ಅಲ್ಲೇ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಬಂದವರೇನೆ ಹೊರಗಡೆಯಿಂದ ಸ್ವಲ್ಪ ಲಾಂಗೇನೆ ಗಾಡಿನ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಓಡಾಡಿಕೊಂಡು ಹೋಗೋಣ. ಇನ್ನು ಇಲ್ಲೆಲ್ಲೂ ಕೂಡ ಹತ್ರದಲ್ಲೆಲ್ಲೂ ಕೂಡ ಗಾಡಿಗಳನ್ನ ನಿಲ್ಸೋದಕ್ಕೆ ಪಾರ್ಕಿಂಗ್ ಇಲ್ಲ ಸರಿ ಅಂತೇಳಿ ಸ್ವಲ್ಪ ದೂರದಲ್ಲೇ ಗಾಡಿನ ಪಾರ್ಕ್ ಮಾಡಿ ನಡ್ಕೊಂಡು ಓಡಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆ ಜಾತ್ರೆ ಸಂತೆ ಏನು ನಡೀತಾ ಇದೆ ಅಂತ ಖಂಡಿತವಾಗ್ಲೂ ನನಗಂತೂ ಗೊತ್ತಾಗಲಿಲ್ಲ ಅಷ್ಟು. ಯಪ್ಪ ನೋಡಬೇಕು. ಆದರೂ ಏನೇ ಆದ್ರೂ ಎಷ್ಟೇ ಅಷ್ಟು ಹೋದ ಸಾರಿ ಅಷ್ಟು ಚೆನ್ನಾಗಿ ಮಾಡಿಲ್ಲ, ಆಚೆ ಸಾರಿ ಅಷ್ಟು ಚೆನ್ನಾಗಿ ಮಾಡಿಲ್ಲ ಲೈಟಿಂಗ್ಸ್ನ ಅಂತ ನಾವು ಅಂದ್ಕೊಂಡ್ರೂ ಕೂಡ ಅದು ಒಳಗಡೆ ಬಂದಾಗ ಆಗುವಂಥ ಒಂದು ಫೀಲೇನೇ ಬೇರೆ ಆಗಿರುತ್ತೆ. ಎಷ್ಟು ನೋಡಿದ್ರೂ ನೋಡ್ತಾನೆ ಇರಬೇಕು ಅನಿಸುತ್ತೆ. ನೋಡ್ತಾ ಇದ್ದರೆ ಕಣ್ಣು ತುಂಬಿ ಬರುತ್ತೆ. ಎಷ್ಟು ನೋಡಿದ್ರು ಸಮಾಧಾನ ಅಂತ ಅನಿಸಲ್ಲ. ವಾಪಸ್ ಮನೆ ಕಡೆ ಹೋಗೋದಕ್ಕಂತೂ ಮನಸ್ಸೇ ಆಗಲ್ಲ. ನೋಡಿ ನೋಡ್ತಾನೆ ನೋಡಿ ನೋಡ್ತಾನೆ ಟೈಮ್ ಅಂತೂ ತುಂಬ ಅಂದರೆ ತುಂಬಾ ಓಡ್ತಾಯಿತ್ತು. ಯಾ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ನಾವು ಅರಮನೆ ಹತ್ರ ಬರುವಷ್ಟರಲ್ಲೇ almost nine night nine o'clock nine nine thirty ಆಗೋಗಿತ್ತು. ಇನ್ನು ಬಂದು ಇಲ್ಲಿ ಹೊರಗಡೆನೂ ಕೂಡ ಸ್ವಲ್ಪ ಹೊತ್ತು ನೋಡಿಕೊಂಡು ಏನು ವಾಕಿಂಗ್ ಎಲ್ಲ ಮಾಡಿಕೊಂಡು ನೋಡಿಕೊಂಡು ವಿಷ್ಣುವರ್ಧನ್ ಸರ್ ಅವರ ಬೃಂದಾವನ ಉದ್ಯಾನವನ, ಡಾಕ್ಟರ್ ವಿಷ್ಣುವರ್ಧನ್ ಉದ್ಯಾನವನ, ಅದು ನೋಡಿದ್ರೇ ಯಾವಾಗಲೂ ಸಿಕ್ಕಾಪಟ್ಟೆ ಖುಷಿ ಆಗೋದು. ಬಟ್ ಈ ಸಾರಿ ನನಗೆ ಅದನ್ನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವರ ಒಂದು ಸಮಾಧಿನ ಒಡೆದಾಕ್ಬಿಟ್ರಲ್ಲ. ಈಗ ಏನೇ ಇದ್ರೂ ಅದು ಹೊಸ ನಿರ್ಮಾಣಗಳು ಆಗೋದೇ ಹೊರತು ಅದೇನೇ ಅಂತ ಅನ್ನಿಸ್ಕೊಳ್ಳಲ್ಲ ಅಲ್ವಾ? ಅದನ್ನ ನೋಡಿ ಸ್ವಲ್ಪ ಬೇಜಾರಾಯಿತು. ಅದಾದಮೇಲೆ ಹೊರಗಡೆಯಿಂದ ಒಳಗಡೆ ಬಂದ್ವಿ. ಇವಾಗ ನೀವು ನೋಡ್ತಾ ಇದ್ದೀರಾ, ಆನೆಗಳನ್ನ ತೋರಿಸ್ತಾ ಇದ್ದೀನಿ. ಆನೆಗಳಿಗೂ ವಾಕಿಂಗ್ ಮಾಡಿಸ್ತಾ ಇದ್ರು. ವಾಕಿಂಗ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಡೇ ಹೊತ್ತಲ್ಲಾದರೆ ಒಂದು ಸ್ವಲ್ಪ ಹೊತ್ತು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡ್ರೆ ನೋಡೋದಕ್ಕೆ ಮುಟ್ಟೋದಕ್ಕೆಲ್ಲ ಬಿಡ್ತಾರಂತೆ. ನೈಟ್ ಹೊತ್ತು ಅಲೋಡಿಲ್ಲ. ಹಂಗಾಗಿ ನಾನು ಹಂಗೆ ದೂರದಲ್ಲೇ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಎಲ್ಲ ವಾಕಿಂಗ್ನ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದು ಅವ್ರ ಜಾಗಗಳಿಗೆ ಅವನ್ನ ಸೇರಿಸ್ತಾ ಇದ್ರು. ಇನ್ನು ಒಳಗಡೆ ಬಂದ್ರಂತೂ ನೋಡ್ತಾ ಇರ್ಬೋದು, ಪ್ಯಾಲೇಸ್ ಹತ್ರ ಇರೋ ಕ್ರೌಡು ಕಾಲು ಮಡ್ಗಕ್ಕಂದ್ರೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ತುಂಬಾ ಜನಸಂಖ್ಯೆ ಬೆಳೀತಾ ಇದೆಯಾ, ಇಲ್ಲ ದಸರಾ ಟೈಮಲ್ಲಿ ಎಲ್ರಿಗೂ ನೋಡಬೇಕು ಅನ್ನೋ ಕುತೂಹಲ ಜಾಸ್ತಿ ಆಗ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಈಗ ನಾ ನನ್ನನ್ನು ಸೇರಿಸ್ಕೊಂಡಂಗೆ ಎಲ್ರೂ ಇವಾಗ ಜಾಸ್ತಿ ಸೋಷಿಯಲ್ ಮೀಡಿಯಾ ಅಂತ ಯೂಸ್ ಮಾಡೋದ್ರಿಂದ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಪೇ ಫೇಸ್ಬುಕ್ಕು, ಟ್ವಿಟ್ಟರು ಅಂತ ಎಲ್ಲ ನಾವೊಂದು ಬಳಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲರೂ ವೀಡಿಯೋ ಮಾಡ್ಕೋಬೇಕು ಅಂತ ನೋಡಬೇಕು, ನೋಡೋದ್ರ ಜೊತೆಗೆ ಜಾಸ್ತಿ ವೀಡಿಯೋ ಮಾಡ್ಕೋಬೇಕು ಅನ್ನೋದು ಒಂದು ಎಲ್ಲರ ಮನಸ್ಸಿನಲ್ಲೂ ಜಾಸ್ತಿನೇ ಬೇರೂರಿದೆ ಅಂತ ಹೇಳ್ಬೋದು. ಹಂಗಾಗಿ ಸಿಕ್ಕಾಪಟ್ಟೆ ಲಾಸ್ಟ್ ಇಯರು ಲಾಸ್ಟ್ ಇಯರ್ಗಿಂತ ಹೋದ ವರ್ಷ, ಹೋದ ವರ್ಷಕ್ಕಿಂತ ಆಚೆ ವರ್ಷ, ಆಚೆ ವರ್ಷಕ್ಕಿಂತ ಆಚೆ ವರ್ಷ, ಈ ರೀತಿನಲ್ಲಿ ಈ ವರ್ಷ ತಗೊಂಡೋದ್ರೆ ಇನ್ನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆನೇ ಕ್ರೌಡ್ ಇತ್ತು ಅರಮನೆ ಒಳ ಅವರ ಮೈದಾನದಲ್ಲಿ ಅಂತ ಹೇಳ್ಬೋದು. ಹೋದ ಸಾರಿ ಕಡಿಮೆ ಇತ್ತು, ಆಚೆ ಸಾರಿ ಇನ್ನೂ ಕಡಿಮೆ ಇತ್ತು. ಈ ರೀತಿನಲ್ಲಿ ತುಂಬ ತುಂಬ ತುಂಬಾ ಜಾಸ್ತಿ ಜನಸಂಖ್ಯೆ ಆಗ್ತಾ ಇದೆ. ದಸರಾ ಟೈಮಲ್ಲಿ ಕಾಲಿಡೋಕ್ಕಾಗ್ತಾ ಇಲ್ಲ, ಅಷ್ಟು ರಶ್ ಆಗ್ತಾ ಇದೆ. ಸರಿ ಅಂತ ಹೇಳಿ ನಾವು ಎಲ್ಲ ಪೂರ್ತಿ ಅರಮನೆ ಸುತ್ತಾನೂ ನೋಡಿಕೊಂಡು ಅದರಿಂದ ಮತ್ತೆ ಮುಂದೆ ಏನು ಎಕ್ಸಿಬಿಷನ್ಗೆ ಹೋಗೋ ರೋಡ್ ಐತಲ್ಲ, ಅಲ್ಲಿಗೆ ತನಕನೂ ಕೂಡ ಹೋಗಿದ್ವಿ. ಈ ಜನಗಳು ಹೆಂಗೆ ಅಂತಂದರೆ ಮೇನು the ಅರಮನೆ ಏನಿದೆ ಅರಮನೆನ ನೋಡ್ಕೋತಾರೆ, ಅದು ಫೋಟೋ ವೀಡಿಯೋನ ಮಾಡ್ಕೋತಾರೆ. ಅದಾದಮೇಲೆ ಅಲ್ಲಿ ಸ್ವಲ್ಪ ಸಾಂಸ್ಕೃ ಸಾಂಸ್ಕೃತಿಕ ಕಾರ್ಯಕ್ರಮಗಳಂತೂ ಈಗ ಏನು ನಡೆದೇ ನಡೀತಾ ಇರುತ್ತೆ. ಅರಮನೆಯಲ್ಲಿ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ನೃತ್ಯ ಪ್ರದರ್ಶನ ಆಗಿರ್ಬೋದು, ಇದೆಲ್ಲನೂ ಕೂಡ ನಡೀತಾನೆ ಇರುತ್ತೆ. ಈಗಲೂ ನಡೀತಾನೆ ಇತ್ತು. ನಾವು ಅದನ್ನು ನೋಡ್ಕೊಂಡು ಅಲ್ಲಿಂದ ಸ್ವಲ್ಪ ಈ ಕಡೆನೂ ಬಂದ್ವಿ, ಒಂದು ರೌಂಡ್ ಎಲ್ಲನೂ ನೋಡ್ಕೊಂಡು ಹೋಗೋಣ ಅಂತ ನೋಡಿ ತೋರಿಸ್ತಾ ಇದ್ದೀನಲ್ಲ, ಅದು ಬಂದು ಎಕ್ಸಾಮಿಷನ್ ವಸ್ತು ಪ್ರದರ್ಶನ ಇರುವಂಥ ಒಂದು ಸ್ಥಳ ಇದು. ಮೈಸೂರಿನ ವಸ್ತು ಪ್ರದರ್ಶನ ನಡೀತಾ ಇರುವಂಥ ಮೈದಾನ ಅದು. ಆ ಗೇಟ್ ಹತ್ರನೂ ಬಂದು ನೋಡಿಕೊಂಡು ಅಲ್ಲಿನೂ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿನೂ ಕೂಡ ಸ್ವಲ್ಪ ಫ್ಲವರ್ಸ್ಗಳೆಲ್ಲನೂ ಇಟ್ಟಿದ್ರು, ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಹಿಂದೆಗಡೆ ಎಲ್ಲ ಅಷ್ಟು ಲೈಟಿಂಗ್ಸ್ ಏನು ಜಿಗಿ ಜಿಗಿ ಅಂತ ಅನ್ನಿಸ್ತಾ ಇಲ್ಲ, ಆದ್ರೂ ಪರವಾಗಿಲ್ಲ, ಚೆನ್ನಾಗಿತ್ತು. ಅದನ್ನೆಲ್ಲನೂ ನೋಡಿಕೊಂಡು ಮತ್ತೆ ನಾವು ಎಂಟ್ರೆನ್ಸ್ ಫ್ರಂಟಿಗೆ ಬಂದು ಅಲ್ಲೂ ಕೂಡ ಸ್ವಲ್ಪ ನಿಂತ್ಕೊಂಡು ಅಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು, ಅದನ್ನು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿಕೊಂಡು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ಚೆನ್ನಾಗೈತೆನಾ?
ನಾನೊಂದು ಹಾ ಗಂಟೆ ಕೆಡಲ್ಲ ಇದು.
ಚೆನ್ನಾಯ್ತಾ? ಹಾಗೆ ನಾವಿವಾಗ ಅರಮನೆಯಿಂದ ಹೊರಗಡೆ ಬಂದು ಸ್ವಲ್ಪ ಬಲೂನೆಲ್ಲ ಇಸ್ಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲನೂ ತೊಗೊಂಡು ಹಾಗೆ ಒಂದು ಸೋಡಾ ಕೂಡ ಕುಡಿದ್ವಿ. ಕುಡಿದ್ಬಿಟ್ಟು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನಾ ಹೊರಡ್ಬೇಕಾದ್ರೆ ಇನ್ನು ನೆಕ್ಸ್ಟು ಏನಪ್ಪ ಅಂತ ಅಂದರೆ ಅರಸು ರೋಡ್, ದೇವರಾಜ ಅರಸು ರೋಡ್. ಎಲ್ಲರೂ ಆಲ್ಮೋಸ್ಟು ಮೈಸೂರಲ್ಲಿ ಲೈಟಿಂಗ್ಸು ಅಂತಂದರೆ ಈ ರೋಡನ್ನು ಮಿಸ್ ಮಾಡದೆ ನೋಡ್ಕೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು, ಈ ರೋಡಿಗೆ ಬಂದ್ರಂತೂ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ, ಎಲ್ಲರಿಗೂ ಒಂದು ಎನರ್ಜಿ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬೋದು. ನಾನು ಅದ್ರ ಸೌಂಡ್ ಎಫೆಕ್ಟ್ನ ಕೂಡ ಕೇಳಿಸ್ತೀನಿ. ಅದರಲ್ಲೂ ಈ ಮಕ್ಳುಗಳು, ಎಂಗೇಜ್ ಮಕ್ಳುಗಳೆಲ್ಲ ಇರ್ತಾವಲ್ಲ, ಗಂಡು ಮಕ್ಳುಗಳು, ಅವಂತೂ ಕೂಗಾಡ್ದು ಚೀರಾಡ್ದು ಯಪ್ಪಾ ಸಿಕ್ಕಾಪಟ್ಟೆ ಜೋಶಲ್ಲಿದ್ದ ಈ ರೋಡಲ್ಲಿ. ನೋ ಏನಕ್ಕಪ್ಪ ಅಂತಂದರೆ ಈಗ ನೀವೇ ನೋಡ್ತಾ ಇರ್ತೀರ ಹೆಂಗೆ ಕಾಣಿಸ್ತೈತೆ ರೋಡ್ ಪೂರ್ತಿ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ, ಒಳ್ಳೆ ಒಂದು ಸ್ವರ್ಗಕ್ಕೆ ಬಂದಿದ್ದೀವಿ ಅನ್ನೋ ಫೀಲ್ ಕೊಡ್ತೈತೆ ಇಲ್ಲಿ.
ಸ್ಟಾಪ್ ಮಾಡಪ್ಪ ವೆಹಿಕಲ್ ರೋಡ್ ಸೈಡ್ ಸ್ಟಾಪ್ ಮಾಡಿ.
ಓ, ಆ ತಾತಪ್ಪ ಏನು ಓ ಓ ಓ ಅನ್ಕೊ ಹೋಯ್ತದಲ್ಲ.
ಮಲ್ಲಾಗ್ರ.
ಎಂಜಾಯ್ ಮಾಡ್ತಾ ಇರೋದು ನಡೀರಿ.
ಯಾವ ಎಂಜಾಯ್ ಮಾಡೋದು?
ಆ ತಾತಪ್ಪನಂತದ ಎಂಜಾಯ್ ಮಾಡ್ಕೊ ಹೋಯ್ತದೆ.
ಹಾ, ಎಂಜಾಯ್ ಮಾಡ್ತಾರೆ, ಬಿದ್ದರೆ ಗೊತ್ತಾಯ್ತು. ಕುಡಿದ್ಬಿಟ್ಟು ಎಂಜಾಯ್ ಮಾಡೋದು.
ಎಂತ ಕುಡಿಯೋದು, ಎಂತದು ಇಲ್ಲ.
ಏನಂತೀಯ? ಕುಡ್ಕಂಡೆ ಅವೆಲ್ಲ ನಿಶಾಪಾತಿ.
ಆಹಾರ ಬೆಳಕ್ ಹೋಗ್ಬೇಕೇನೋ ಬಿಸ್ಲಾಗ ಊರು ಬರಿ ಅನ್ಬೇಕಾದ್ರೆ ಹಾಕಿ ನಿನ್ಗೆ ರೀ. ಸಾಂಬಾರ್ ಐತೆ ಕಣ್ರಿ, ಮುದ್ದೆ ಮಾಡ್ಕೊಡ್ತೀನಿ.
ಏನಿದು?
ಆ
ಕೆಳಕ್ ಹೋಗ್ತಾ ನಾನು ಈಗ ಹೋಗ್ದಾನೆ.
ಅಲ್ಲಿ ಅಲ್ಲಿ ಹೆಂಗ್ ಹೋಯ್ತವೆ ಯಪ್ಪ. ಒಂಚೂರು ಸ್ಕಿಡ್ ಆದ್ರು ಪಾಪ.
ನಾವು ಮತ್ತೆ ಇವತ್ತು ಫುಡ್ ಫೆಸ್ಟಿವಲ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಏನಾದರೂ ಸ್ವಲ್ಪ ತಿನ್ಕೊಂಡೋಗೋಣ. ಮನೇಲಿ ಆ್ಯಕ್ಚುಲಿ ಸಾಂಬಾರು ಮಾಡಿ ಇಟ್ಟು ಬಂದಿದ್ದೀನಿ, ಹೋಗಿ ರೈಸ್ ಮಾಡ್ಕೊಂಡ್ರೆ ಆಯಿತು, ಇಲ್ಲ ಅಂತಂದರೆ ಸ್ವಲ್ಪ ರೈಸು ಇತ್ತು. ಈಗ ಅಲ್ಲಿ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ತಿಂದ್ವಿ ಅಲ್ವಾ, ಸೊ ಲೈಟಾಗಿ ತಿನ್ನೋದಿದ್ರೆ ಸ್ವಲ್ಪ ಊಟ ತಿನ್ಕೊಂಡ್ರಾಯ್ತು ಅಂತ ಅನ್ನ ಸಾಂಬಾರು ಮಾಡಿ ಇಟ್ಟು ಬಂದಿದ್ದೀನಿ. ಆದರೂ ಅಪ್ಪ ಮಗ ಅಂದುವೆ ಹೋಗ್ಬೇಕಾದ್ರೇನೆ ಇದು ಸಿಗೋದಲ್ವಾ, ಇಲ್ಲೇ ಸ್ವಲ್ಪ ಏನಾದರೂ ತಿನ್ಕೊಂಡೋಗೋಣ ಲೈಟಾಗಿ ಏನೇ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಬಂದರು. ಹಾಗೆ ನಾವು ಗಾಡಿನ ಸ್ವಲ್ಪ ದೂರದಲ್ಲಿ ಹಾಕಿ ಬಂದ್ವಿ. ಯಾಕೆ ಅಂತಂದರೆ ಟೈಮು ನಾವು ಒಳಗಡೆ ಬರುವಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ಆಗ ಹನ್ನೊಂದು ಗಂಟೆ ಆಗಿರೋದ್ರಿಂದ ಪೊಲೀಸ್ನವ್ರು ಎಲ್ಲರೂ ಆಹಾರ ಮೇಳಕ್ಕೆ ಬರ್ತಾ ಇರೋರು ಎಲ್ಲರೂ ಸ್ಟಾಪ್ ಮಾಡ್ತಾಯಿದ್ರು. ಎಲ್ಲ ಖಾಲಿಯಾಗಿದೆ ಕಣ, ತೊರಡಿ ಹೊರಡಿ ಅಂತ. ನೀವು ಕೂಡ ಈಗ ಜನನ ನೋಡಿದ್ರಿ ಅಲ್ವಾ, ಹನ್ನೊಂದು ಗಂಟೆ ಆಗಿದ್ರು ಎಷ್ಟೊಂದು ರಶ್ ಇದ್ದಾರೆ ನೋಡಿ. ಇನ್ನು ಹೊರಗಡೆ ಕೂಡ ಇನ್ನೂ ಬರೋರು ತುಂಬಾ ಅಂದರೆ ತುಂಬ ಜನ ಇದ್ದರು, ಎಲ್ಲರೂ ಸ್ಟಾಪ್ ಮಾಡ್ತಾಯಿದ್ರು. ನಾವು ಗಾಡಿನ ಗಾಡಿ ಅಂತೂ ಒಳಗಡೆ ಬಿಡ್ತಾನೆ ಇರಲಿಲ್ಲ, ಗಾಡಿನ ದೂರದಲ್ಲಿ ಹಾಕಿ ನಡ್ಕೊಂಡು ಬಂದ್ವಿ. ನಾವು ಬಂದಿದ್ದಕ್ಕೂ ಮತ್ತೆ ನಡ್ಕೊಂಡು ಬರ್ತಾ ಇರೋರ್ನು ಕೂಡ ಸ್ಟಾಪ್ ಮಾಡಿದ್ದಕ್ಕೂ ಒಂದೇ ಆಯಿತು. ಅವರೂ ಕೂಡ ಬರಬೇಡಿ ಅಂತ ಅಂದ್ಬಿಟ್ಟು ಗೇಟೇನೆ ಕ್ಲೋಸ್ ಮಾಡಿದ್ರು. ಇಷ್ಟೊತ್ತಾದರೂ ಇಷ್ಟೊಂದು ರಶ್ ಇದ್ದರೆ ಹೆಂಗೆ ಅಲ್ವಾ. ನಾವು ಮೊನ್ನೆ ಹೋಗಿದ್ದಾಗ ಇಷ್ಟು ಕ್ರೌಡ್ ಅನ್ನಿಸ್ಲಿಲ್ಲ, ಬಹುಶಃ ಈಗ ಅನಿಸಿದ್ದು ತುಂಬ ಲೇಟ್ ಆಯ್ತಾ ಆಯ್ತಾ ಇನ್ನೂ ತುಂಬ ಜನ ಬರ್ತಾರೆ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಅಂತ ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒಳಗಡೆ ಕಾಲು ಮಡ್ಗೋಕ್ಕೂ ಜನ ತಾವಿರಲಿಲ್ಲ, ಅಷ್ಟೊಂದು ರಶ್ ಆಗಿಬಿಟ್ಟಿದ್ರು. ಅದಾದಮೇಲೆ ನಾವು ಮೊನ್ನೆ ಬಂದಿದ್ದಾಗ ಆಲ್ಮೋಸ್ಟ್ ಜೋಳದ ರೊಟ್ಟಿ ಅದು ಇದು ಎಲ್ಲನೂ ಟೇಸ್ಟ್ ಮಾಡಿದ್ವಿ. ದೋಸೆ, ದಾವಣಗೆರೆ ಬೆಣ್ಣೆ ದೋಸೆನ ಟೇಸ್ಟ್ ಮಾಡಿರಲಿಲ್ಲ, ಸೊ ಅದನ್ನೇ ತಗೊಂಡು ಟೇಸ್ಟ್ ಮಾಡ್ದಂಗೂ ಆಗುತ್ತೆ, ಲೈಟ್ ಫುಡ್ಡು ಕೂಡ ಆಗುತ್ತೆ ಅಂತ ಹೇಳಿ ದೋಸೆನ ತೊಗೊಂಡು ತಿಂದ್ವಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ದೋಸೆ ಚಟ್ನಿ ಎಲ್ಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ದೋಸೆನ ತಿನ್ಕೊಂಡು ಹೊರಗಡೆ ಹೊರಟ್ವಿ ಫ್ರೆಂಡ್ಸ್. ಹೊರಗಡೆ ಹೊರಟಾಗ ಒಂದು ವಿಷಯ ಆಯಿತು, ಏನಪ್ಪ ಅಂತಂದರೆ ನಾನು ನನ್ನ ಮಗನೂ ಹೋಗ್ಬಿಟ್ಟು ಗಾಡಿ ಹತ್ರ ನಿಂತಿದ್ದೀವಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಆದರೂ ಹಸ್ಬೆಂಡ್ ಬರಲೇ ಇಲ್ಲ. ಫೋನ್ ಮಾಡಿದ್ರೆ ಗಾಡಿ ಹುಡುಕ್ತಿದ್ದೀನಿ ಇರು ಅಂತವ್ರೆ. ಆಮೇಲೆ ನಾನು ಹೇಳ್ದೆ, ಗಾಡಿ ಎಲ್ರಿ ನಾವು ಹೊರಗಡೆ ಒಳಗಡೆ ಹಾಕಿದ್ದೀವಿ, ಹೊರಗಡೆ ಅಲ್ವಾ ಹಾಕಿ ಬಂದಿರೋದು ಅಂದಮೇಲೆ, ವಾ ಹೌದಲ್ವಾ ನಾನು ಒಳಗಡೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ದೀನಿ ಅಂತ ನಗಾಡ್ಕೊಂಡು ಬಂದರು. ಸರಿ ಅಂತ ಹೇಳಿ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಾವು ಹೊರಡ್ಬೇಕಾದ್ರೆ ಆಲೇ ಹನ್ನೊಂದುವರೆ ಮೇಲಾಗಿದ್ದರಿಂದ ಟೈಮಿಂಗ್ಸು ಆಲ್ರೆಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲ ಲೈಟಿಂಗ್ಸ್ಗಳನ್ನು ಕೂಡ ಆಫ್ ಮಾಡಿಬಿಟ್ಟಿದ್ರು. ರಾತ್ರಿನೂ ಅಷ್ಟೇ ನಾವು ಏಳು ಗಂಟೆ ಆದ್ರೂ ಕೂಡ ಆನ್ ಮಾಡಿರಲಿಲ್ಲ. ಇವಾಗ ಬಹುಶಃ ಒಂದು ಹನ್ನೆರಡು ಗಂಟೆ ತನಕ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಹನ್ನೊಂದುವರೆಗೆಲ್ಲ ಲೈಟ್ ಎಲ್ಲನೂ ಆಫ್ ಮಾಡ್ಕೊಬಿಟ್ಟಿದ್ವಿ. ಹೋಗ್ಬೇಕು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಲೈಟಿಂಗ್ಸ್ ಎಲ್ಲ ಆಫ್ ಮಾಡ್ಕೊಂಡವರಲ್ಲ ಇಷ್ಟು ಬೇಗ ಅಂತ ಬೈಕೊಂಡು ಮನಸ್ಸಲ್ಲೇ ಸುಮ್ಮನೆ ಹೋದೆ. ಇಷ್ಟ ಫ್ರೆಂಡ್ಸ್ ಇವತ್ತಿನ ಒಂದು ವೀಡಿಯೋ.